ಒಳ್ಳೆ ಪ್ರಶ್ನೆ ಒಳ್ಳೆ ಪ್ರಶ್ನೆ ನಮ್ಮ ತಂದೆಯ ಹೆಸರು ರಾಮಚಂದ್ರ ರಾಜ್ಕುಮಾರ್ ಅಲ್ಲ ನಮ್ಮಲ್ಲಿ ಮೂರು ಹೊತ್ತು ಊಟ ಸಿಕ್ಕರೆ ದೊಡ್ದಿತ್ತು ನಾನೇ ದುಡುತ್ತಾ ಜೀವನ ಮಾಡಿಕೊಂಡು ನಾನೇ ಕಷ್ಟಪಟ್ಟು ನಾನೇ ದುಡ್ದು ಒಂದೊಂದೇ ರೂಪಾಯಿ ಕೂಡಿಟ್ಟು ಮಠ ಮಂಜುನಾಥ ಎಕ್ಸಿಕ್ಯೂಟಿವ್ ಇದರ ಕೆಲಸ ಮಾಡ್ತೀನಿ ಎರಡೂ ಸಿನಿಮಾ ಮೋಸ ಮಾಡ್ತಾರೆ ನನಗೆ ಯು ಕ್ಯಾನ್ ಆಲ್ ಎಂಜಾಯ್ ಮೂರು ನಾಲ್ಕು ಐದು ಮೂರು ಫಿಲಮ್ ಕೋ ಪ್ರೊಡಕ್ಷನ್ ಮಾಡ್ತೀನಿ ಪೇಮೆಂಟ್ ಇಲ್ಲದೆ ಆ ಪಾಠ ಯಾಕೆಂದ್ರೆ ನಾನು ನನಗೆ ನೈನ್ಟೀನ್ ಫಾರ್ಟಿ ಸೆವೆನ್ ಅಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದರೆ ಒಬ್ಬ ನಿರ್ದೇಶಕನಿಗೆ ಕ್ರಿಯಾಶೀಲ ನಿರ್ದೇಶಕನಿಗೆ ಕಾರಣ ಸ್ವಾತಂತ್ರ್ಯ ಬರೋದು ಯಾವತ್ತೋ ಅವ್ನ ಫಿಲಮ್ ಅವನೇ ಪ್ರೊಡ್ಯೂಸ್ ಮಾಡ್ಕೊಂಡಾಗ ಆ ದಿನಕ್ಕೆ ಬಂದಾಯಿತು ಈಗ ನನ್ನ ಫಿಲಮ್ ನಾನೇ ಪ್ರೊಡ್ಯೂಸ್ ಮಾಡ್ಕೊಂಡಿದ್ದೀನಿ ಮುಂದಿನ ಚಿತ್ರಗಳನ್ನೇ ನಾನೇ ಪ್ರೊಡ್ಯೂಸ್ ಮಾಡ್ಕೊತೀನಿ ಹೇಳಿ ಒಪ್ತೀನಿ ಸರ್ ನಮ್ ಗಾಡ್ ಫಾದರ್ ಇಲ್ಲ ಅನ್ನೋದನ್ನ ಹೇಳಿದೆ ಬೇರೆ ಯಾವ ಅರ್ಥಗಳು ರಾಜ್ಕುಮಾರ್ ವಿರೋಧ ನಾನು ಅಲ್ಲ ಸರ್ ಅಂದ್ರೆ ಮನೇಲಿ ಸಿನಿಮಾನೇ ತೋರಿಸ್ತಿರ್ಲಿಲ್ಲ ಚಿತ್ರೋದ್ಯಮಕ್ಕೆ ಅಂದ್ರೆ ಚಿತ್ರರಂಗಕ್ಕೆ ಸರ್ ರೈಟ್ ಸರ್ ಥ್ಯಾಂಕ್ ಯು ಚಿತ್ರರಂಗಕ್ಕೆ ಬಂದಾಗ ನಮ್ಗೆ ಯಾವ ಬೆನ್ನೆಲುಬಿಲ್ಲದೆ ನಾವೇ ಮಾಡ್ಕೋಬೇಕಾಯ್ತು ಹಾಗಾಗಿ ನಿಧಾನಕ್ಕಿರುತ್ತೆ ಟ್ರಾವೆಲ್ ಅಂದ್ರೆ ಬಂದೆ ದುಡ್ಡಿದೆ ಮಾಡ್ಬಿಡ್ತೀವಿ ಹಣವನ್ನು ದುಡ್ಕೋತಾ ದುಡಿತಾ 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 ಚಿತ್ರಗಳನ್ನ ಕಟ್ತಾ ಎಲ್ಲೂ ಕೆಟ್ಟ ಚಿತ್ರಗಳನ್ನ ಕೊಡಬಾರ್ದು ಅದಕ್ಕೆ ಒಂದು ಹೇಳ್ತಾರೆ ಮೇಷ್ಟು ನಿಂತ್ಕೊಂಡು ಹೋಗಿದ್ರೆ ಮಕ್ಕಳು ಓಡಾಡ್ಕೊಂಡು ಹೋಯ್ತಾರೆ ಅಂತ ಬೇಕೋ ಬೇಡವೋ ಆ ಪರಿಸ್ಥಿತಿ ನಿರ್ಮಾಣ ಆಗತ್ತೆ ಅಂದ್ರೆ ಒತ್ತಡ ಬರುತ್ತೆ ಜೀವನದ ಒತ್ತಡಕ್ಕೋಸ್ಕರ ಯಾವ್ದೋ ಕೆಟ್ಟು ಫಿಲಮ್ ಮಾಡ್ಬೇಕಾದಂತ ಪರಿಸ್ಥಿತಿ ನೋ ಅದಕ್ಕೆ ಸಿಕ್ಕಾಕೊಂಡ್ರೆ ಎಲ್ಲರೂ ಸಿಕ್ಕಾಕೊಂಡು ಕಡೆ ನಾನು ಸಿಕ್ಕಾಕೋತಿದ್ದೀನಿ ಅಂತ ನೋ ಆ ಎಚ್ಚರಿಕೆಯಲ್ಲಿ ಪ್ರತಿ ಕ್ಷಣ ಮನಸ್ಸಾಕ್ಷಿ ಅಣ್ಣು ಕೆಲಸ ಮಾಡಬೇಕಾಗತ್ತೆ ಹಾಗಾಗಿ ಮತ್ತು ಇದ್ರ ಇದು ಮಾಡ್ಬಿಡ್ತೀನಿ ಸರ್ ರಾಜ್ಕುಮಾರ್ ಅವರು ನಾನು ತುಂಬಾ ಪ್ರೀತಿಸಿ ಗೌರವಿಸುವಂಥದ್ದು ಬಿಕಾಸ್ ಅವರು ಅಪ್ಪು ಅವರಿಗೆ ನಾನು ಕನ್ನಡ ಪಾಠ ಹೇಳಿದ್ದೀನಿ ಅವರು ಗುರುಗಳೇ ಅಂತ ಕರೀತಾರೆ ಹಾಗೆ ಅಣ್ಣ ಅಷ್ಟೇ ಅಣ್ಣ ಇದೇನು ಕಾಂಟ್ರವರ್ಸಿ ಇಲ್ಲಿ ಕೇಳಪ್ಪ ಖಂಡಿತ ತಂದೆ ಮಾಡ್ತೀನಿ ಹೇಳಿ ಹೇಳಿ ಸರ್ ಆ ಏನು ಅರ್ಥ ಬರಲಿಲ್ಲ ಅನ್ಕೋತೀನಿ ಓಕೆ ಆ ಥರ ಇದ್ರೆ ಕ್ಷಮೆ ಇರಲಿ ಇಲ್ಲ ಇಲ್ಲ ರಾಜ್ಕುಮಾರ್ ಅವ್ರಿಗೇನೋ ಅವಮಾನ ಮಾಡಬೇಕು ಅನ್ನೋ ನಾನು ಯಾರು ನನಗೆ ನನಗೇನು ಅಲ್ಲ ಒಂದು ನಮಗೆ ಯಾವ ಗಾಡ್ ಫಾದರಿ ಬೆನ್ನಲ್ಲಿ ಇರಲಿಲ್ಲ ನಮಗೆ ಟು ಬಿ ಆನೆಸ್ಟ್ ಅಂದರೆ ಮೊದಲ ಸಿನಿಮಾ ಮಠ ಬರ್ಲಿಕ್ಕೆ ತನಕ ನಮ್ದೇ ಶ್ರಮಗಳಲ್ಲೇ ಬಂದಿರ್ತೀವಿ ಅಂತ ಹೇಳಿ ಅದನ್ನ ಹೇಳೋ ಕೊರಟೆ ಹೊರತು ಬೇರೆ ಯಾವ ಅರ್ಥವೂ ಅಲ್ಲ ಕ್ಷಮೆ ಇರಲಿ ಎಸ್ ಹೌದು ಇವತ್ ಅದೆ Hør da! Det